Hi friends, ಬೆಳಗ್ಗೆನೆ ಪೂಜೆ ಎಲ್ಲ ಆಯಿತು. ಹ್ಞೂ ಫ್ರೆಂಡ್ಸ್, ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಈಗ ಮಾಘ ಮಾಸ ಅಲ್ವಾ, ಅದಕ್ಕೆ ಮಾಘ ಸ್ನಾನ ಮಾಡೋಣ ಅಂತ ನಿಮಿಷಾಂಬಾಗ ಹೋಗ್ತಾ ಇದ್ದೀವಿ. ಬನ್ನಿ, ಯಾರೆಲ್ಲ ಬಂದಿದ್ದಾರೆ ಅಂತ ತೋರಿಸ್ತೀನಿ. ಈಗ ಟೈಮ್ ಆಯಿತು. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ. ಯಾರ್ಯಾರು ಬಂದಿದ್ದಾರೆ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ.
ನೋಡಿ ಗೈಸ್, ನಮ್ಮ ಆಂಟಿಯವರೆಲ್ಲ ಅಲ್ಲಿ ಕಾಯ್ತಾ ಇದ್ದಾರೆ.
ಅಲ್ಲ, ಬಾ ಅಂತ ಹೇಳ್ದೆ ತಾನೇ ನಾನು. ಆಹಾ.
ಹಾಯ್ ಎಲ್ರಿಗೂ.
ನಿಮ್ ಇವರು ಯೂಟ್ಯೂಬರು ತುಂಬಾ ಲೇಟು, ಸ್ವಲ್ಪ ಬೇಗ ರೆಡಿ ಆಗಕ್ ಹೇಳಿ.
ಎಲ್ಲಿ ಶೋಭಾ ಆಂಟಿ ಇಲ್ಲಿ? ನಯನ
ಎಲ್ಲಿಗೋದ್ರು ಎಲ್ಲ ಇಬ್ರಿಬ್ರು ಬಂದವ್ರೆ, ನಾನೊಬ್ಳೆ ಒಬ್ಳು.
ಅದಕ್ಕೆ ಲೇಟು. ಅಯ್ಯೋ, ಬೇಗ ಆಗ್ಬಿಟ್ಟಿದೆ ನಿಮ್ದು.
ಹ್ಮ್
ಬೇಗ ಬೇಗ ಎಲ್ಲರೂ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಲೈವಲ್ ಲೈವಲ್ ತೋರಿಸ್ತೀನಿ, ಲೈವಲ್ ತೋರಿಸ್ತೀನಿ.
ಇಲ್ಲೊಬ್ರು ವ್ಲಾಗ್ ಮಾಡ್ತಾ ಇದ್ದಾರೆ ಗೈಸ್.
ಟ್ರೈನ್ ಒಂದ್ ಬೋಂಡ ಆರು ನರ್ಕಂತ ಶ್ರೀರಂಗಪಟ್ಟಣಕ್ಕೆ ಹೊಂಟಾರವನೆ.
ನೋಡಿ ಗೈಸ್,
ನಮ್ಮ ರೂಪಾ ಶೋಭಾ ನೋಡಿ ಒಂದು ಬ್ಯಾಗ್ ಫುಲ್ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ವಾರ ಟ್ರಿಪ್ ಹೋಗೋ ಥರ.
ಜೊತೆ ಬಟ್ಟೆಗಳು.
ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಬ್ಯಾಗ್ ತಗೊಬಂದಿದ್ದಾರೆ.
ಮಕ್ಳಿಬ್ರು ಇದ್ದಾರೆ. ಮಕ್ಳು ಮೂರು. ಮಕ್ಳು ಇಬ್ರು ಇದ್ರೆ ಡ್ರೆಸ್ ಬೇಕಲ್ವಾ?
ಅದೇ ಕರೆಕ್ಟ್.
ಎರಡು ಟವಾಲು, ಎರಡು ಜೊತೆ ಬಟ್ಟೆ, ಏನಿಲ್ಲ, ಒಂದು ವಾಟರ್ ಬಾಟ್ಲು. ವಾಟರ್ ಬಾಟಲ್.
ಎಷ್ಟು ಇವಾಗ ಟೈಮು?
ಎಷ್ಟು ದಿನ ಶೋಭಾ ಕಾಯ್ದು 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 ಅಂತ ಕಾಯ್ತಾ ಇದ್ವಿ.
ಐದುವರೆನಾ? ಐದು ಮುಕ್ಕಾಲು ಆಯ್ತಾ?
ಇವತ್ತು ಪಾಪ ಶೋಭಾ ಎಲ್ಲಾರ್ಗು ಕಾದವಳೆ.
ಹಾಂ, ವೆರಿ ಗುಡ್. ನಮ್ಮ ಶೋಭಾ ಇವತ್ತೇ ಫಸ್ಟ್ ಟೈಮ್
Five forty three.
ಯಾಕೆ?
ಎಲ್ಲರಿಗಿನ ಮುಂಚೆ ಎದ್ದಿರೋದು, ರೆಡಿ ಆಗಿರೋದು ಎಲ್ಲ.
ಮೈಸೂರು ಹೋದಾಗೂ ಬೇಗ ಬಂದಿದ್ನಲ್ಲ.
ಹಾಂ, ಮೈಸೂರಿಗೆ ಹೋದಾಗ ಎಲ್ಲ ರೆಡಿ ಆಗಿದ್ದು ಬಿಡು.
ನಂದೆಲ್ಲ ಆಗಿತ್ತು. ಶೋಭಾ ಪಲಾವ್ ತಂದು ಕೊಟ್ಲು, ತಿಂತ ಕುತ್ಕೊಂಡೆ. ಅದಕ್ಕೆ ಎರಡು ನಿಮಿಷ ಇರು ಅಂತ ಹೇಳಿ ರೂಪಾಯಿ ಅನ್ಬಿಟ್ಟು.
ನಾವೀಗ ಎಲ್ಲಿಂದ ಎಲ್ಲಿಗೆ ಹೋಗೋದು ಹೇಳ್ರಿ?
ಏ ಇರೋ, ನನ್ ಬಿಟ್ಟು ಹೋಗ್ಬೇಡ ಪ್ರಣವ್. ಪ್ರಣವ್, ಹಂಗೆಲ್ಲ ಹೋಗ್ಬಾರ್ದು, ಬಿಟ್ಬಿಟ್ಟು ಕೊಡಿಲ್ ಬ್ಯಾಗು.
ಹಾಂ,
ಹಂಗೆ ಇಸ್ಕೊಳ್ಳೋದು. ಫ್ಲಾಶನ್ನು ಕಾಲ್ ಮಾಡಿದ್ಯಾ?
ಎಲ್ಲಾನು ಮಾಡಿದ್ದೀನಿ. ಹಲೋ,
ನಾನು ಸ್ವಲ್ಪ ಮಾಡು. ಹ್ಮ್ ನಾನು ಹೇಳಿದಾಗ್ಲಿಲ್ಲಲ್ಲ.
ಬೆಳಕಲ್ ತೆಗಿ
ನಾನು ಸ್ವಲ್ಪ
ಶೋಭಾ ಬ್ಯಾಗ್.
ನಾವೀಗ ಮೆಟ್ರೋ ಸ್ಟೇಷನಲ್ಲಿ ಹೋಗ್ತಾ ಇದ್ದೀವಿ. ಮೆಟ್ರೋನಲ್ಲಿ ಹೋಗ್ಬಿಟ್ಟು ಗೀತಾಂಜಲಿ ಹಾಂ ದೀ ಹಾಂ ದೀಪಾಂಜಲಿ ನಗರನ ಹಾಂ ದೀಪಾಂಜಲಿ ನಗರ ಅಲ್ಲಿ ಇಳಿದುಬಿಟ್ಟು ಅಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಲ್ಲಿ ಹೋಗ್ತೀವಿ.
ನಗರ, ಹ್ಞೂ, ದೀಪಾಂಜಲಿ ನಗರ ಬಿಡು, ತಗೋ.
ನೋಡಿ ನೋಡಿ ಕಾರ್ಡ್ ಮಾಡ್ಕಿ ಇವ್ರು ಎಷ್ಟೊತ್ತು ಮಾಡ್ರಿ ಅಂತ ಅರ್ಜೆಂಟ್ ಮಾಡಿದ್ರು, ಇವಾಗಲೇ ಲೇಟ್ ಮಾಡ್ತಾವ್ರೆ. ಫಾಸ್ಟ್ ಫಾಸ್ಟ್ ಆಗಿರಬೇಕು. ನನ್ನ ಮೇಲೆ ಹೇಳ್ತಾರೆ ನೋಡು. ಮಾಮಯ್ಯ ಹ್ಞೂ
ಓಡು. ಇದು ಯೂಸ್ಫುಲ್ ಇದೆ. ಯಾವಾಗ ಅದ್ಕೊಳ್ಳೋ ಬದಲು ಕ್ಯೂ ಆರ್ ಕೋಡಿಂದ ಪರ್ಚೇಸ್ ಮಾಡೋ ಟಿಕೆಟು.
ಹೇಳು.
ಈ ಫೋನ್ಪೇ ಮಾಡಿದ್ರೆ ಹಾಂ,
ಫೋನ್ ಸ್ಕ್ಯಾನ್ ಮಾಡೋ ಸ್ಕ್ಯಾನ್ಗೆ ಇಕ್ಬಿಟ್ಟು ಹೋಗೋದಲ್ಲ. ಹಾಂ, ಟಿಕೆಟ್ ಕಾಯೋ ಬದಲು ಫೋನಲ್ಲಿ ಈ ಥರ ಮಾಡ್ಕೊಳ್ಳೋದು ಒಳ್ಳೇದು. ಮೆಟ್ರೋನಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ, ಗೊತ್ತಿರಲ್ಲ ಒಬ್ಬೊಬ್ರಿಗಷ್ಟೇ.
ಇವಾಗ ಸಪೋಸ್ ಒಂದೊಂದ್ಸರಿ
ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಯಾರಿಗೋ ಒಬ್ಬೊಬ್ರಿಗೆ.
ನನಗೂ ಗೊತ್ತಿರಲಿಲ್ಲ.
ಹಾಂ
ಮೊನ್ನೆ ಒಂದ್ಸರಿ ಇಸ್ಕಾನ್ಗೆ ಹೋದಾಗ ಪ್ರೀತಿ ತೋರಿಸಿದ್ಲು ನನಗೆ.
ಹ್ಞೂ ಹ್ಞೂ
ತಿರುಗಿ ಅಲ್ಲಿ ರಿಟರ್ನ್ ಬರಬೇಕಾದ್ರೆ ಈ ಥರನೇ ಅಲ್ಲಿ ಹೋಗಿ ಇಳಿತೀವಲ್ಲ.
ಹ್ಞೂ ಇವಾಗ ಮೆಟ್ರೋನಲ್ಲಿ ದೀಪಾಂಜಲಿ ನಗರ ಅಲ್ಲ, ಹಾಂ ದೀಪಾಂಜಲಿ ನಗರಕ್ಕೆ ಹೋಗಿ ಅಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್.
ಹಾಂ,
ಏನ್ ಹೇಳೋದು, ಏನದು ಅನ್ಬೇಕು? ನಾನೊಬ್ಳೆ ಚೆನ್ನಾಗಿ ಕಾಣಿಸ್ತಾ ಇರೋದು.
ಹೆಂಗ್ ಹೆಂಗ್ ಫಿಗರ್.
ಅಲ್ಲ, ನಾನೊಬ್ಬಳೇ ಫ್ರೆಶ್ ಆಗಿರೋದು ಅಂದರೆ ಇನ್ನೇನು ಹೇಳ್ಬೇಕು.
ಇನ್ನೇನು
ಅವ್ರದ್ದು ಎಲ್ಲೋ ಎಲ್ಲೋ ಚೆನ್ನಾಗಿ ಕಾಣಿಸ್ತೈತೆ ಅಂತ.
ಹೊಸ ಟಾಪು ಮಿಂಚುತ್ತಾವ್ರೆ.
ನೋಡಿ ಹೆಂಗ್ ಕಟ್ತಿದ್ದೀನಿ.
ಅದೇ ಅಲ್ವಾ? ಅಯ್ಯೋ,
ಏನು
ಟಿವಿ ಡಬ್ಬ
ಉಮಕ್ಕೆ ಏನ್ ಪಾರ್ಟಿ ಕೊಡ್ಬೇಕು ಮಕ?
ಬಿರಿಯಾನಿ
ಮೊಬೈಲ್ ಇರೋದು ಇಷ್ಟು, ಟಿವಿ ಇರೋದು ಅಷ್ಟು, ಯಾವ್ದು ಜಾಸ್ತಿ ಪಾರ್ಟಿ ಕೊಡ್ಬೇಕಾದ್ರೆ
ಅದೇ
ಟಿವಿ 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 ತಗೊಂಡಿರೋರು ಪಾರ್ಟಿ
ಅದೇ
ಅಲ್ಲ, ಮೊಬೈಲ್ ಎಲ್ಲಿ ಬೇಕಲ್ಲಿ ಇಟ್ಕೊಂಡತ್ತೆ, ಟಿವಿಯಲ್ಲಿ ಇಟ್ಕೊಂಡು ಹೋಗ್ಬೇಕು.
ಕೊಡ್ಬೇಕು.
ಟಿವಿ ಎಲ್ಲ ಚಾನಲ್ ಬರ್ತೈತೆ ಅದ್ರಲ್ಲಿ.
ನಮ್ದು ಯೂಟ್ಯೂಬ್ ಕೂಡ ಬರುತ್ತೆ ಟಿ ವಿಯಲ್ಲಿ, ಗೊತ್ತಾ?
ಏನ ಪಾರ್ಟಿ ನಿಮ್ಮ ಅಮ್ಮ ಕೊಡ,
ನಮ್ಮ ನಿಖಿಲ್ ಸ್ಕೂಲಿಗೆ ಚಕ್ಕರ್ ಹಾಕದ್ನಾ
ನಾ ಕೊಡಕೆ ಪಾಪ.
ಇವನ? ಏ ನಿನ್ಗೋ ಪ್ರಣವ್, ನಿನ್ಗೂ ನೀನು ಚಕ್ಕರ್ ಹಾಕ್ದ ಇಲ್ಲ ಲೀವಾ ಮೈಸೂರಿಗೆ ಹೋಗೋದಕ್ಕೆ?
ಚೆಲ್ಲುಗಟ್ಟ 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 ಖಾಲಿ ಒಂದು ಖಾಲಿ ಒಂದು ಪರವಾಗಿಲ್ಲ.
ಟ್ರೈನ್ ಫುಲ್ ಖಾಲಿ ಐತೆ, ಬನ್ರಿ.
ಆದ್ರೂ ಜನ
ಹ್ಮ್
ಹಾ, ಇದು ಖಾಲಿ.
ಕೊಡಮ್ಮೆ ಫೋನು. ನಮ್ಮ ಉಮಕ್ಕ ಅವ್ರಿಗೆ ಬೆಳಿಗ್ಗೆನೆ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಏನಾಯ್ತಂತ ಹೇಳಿ.
ಯಾರು ಇಡ್ತಾ ಸ್ಲೀಪ್ಲೆಸ್ತೆ
ಲಿಫ್ಟು ಲಿಫ್ಟು ಲಿಫ್ಟಲ್ಲಿ ಎಲ್ಲರೂ ಆಗಲ್ಲ, ಎಲ್ಲರೂ ಆಗಲ್ಲ. ಅವ್ರು ಹೋದ್ಮೇಲೆ ಹೋಗೋಣ.
ಮೆಟ್ಲಿಡ್ದೆ ಹೋಗ್ಬೋದಾಯ್ತು.
ಏನಾ
ಕರೆಕ್ಟ್ ಆದಂಗೆ.
ಇದೇನಾ ಬಸ್ ಸ್ಟಾಪು?
ಅದೇ ಸುಸ್ತೋಣ
ನೀರು ನೀರು ನೀರು.
ಯಾರೋ ನೀರು ಹಾಕಿದ್ದು ಲಿಫ್ಟಲ್ಲಿ.
ಯಾರೋ ಏನೋ ಮಾಡ್ಬಿಟ್ಟು.
ಎಲ್ಲಪ್ಪ ಪ್ರೆಸ್ ಮಾಡ್ರಿ ಅಲ್ಲಿ.
ಏನೇನು ಹೇಳ್ತೀರಾ ನೋಡ್ರಿ.
ಡೌನ್ ಫ್ಲೋರ್ಗೆ ಹೋಗ್ಬೇಕಂತ ಹಾಕು.
ಹೆಂಗೆ? Okay sir. ಹ್ಞೂ, ತಿರ್ಗಿ ಎರಡು ಅವರ್ ಹೋಗಂಗಿಲ್ಲ ಎಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಸರಿ.
ಸ್ಟೇಷನ್ ಸುಡೇನ್ బాగుంది మంచి ఆడನ ನೋಡಿ. ಮೆಟ್ರೋ ಸ್ಟೇಷನಲ್ಲಿ ಹೋಗ್ತಾ ಇದ್ದೀವಿ ಈಗ.
ಇವ್ರೇನೋ ಹುಡುಕೊಂಡು ಹೋಗ್ತಾ ಇದ್ದಾರೆ.
ಏನು ಹುಡುಕ್ತಾ ಇದ್ದೀರಾ? ಶೌಚಾಲಯ ಹುಡುಕ್ತಾ ಇರೋದು ಕರೆಕ್ಟಾ?
ಇವ್ರೇನೋ ಹುಡುಕೊಂಡು ಹೋಗ್ತಾ ಇದ್ದಾರೆ.
ಏನೋ ಹುಡುಕ್ತಾ ಇದ್ದಾರೆ ಅಂತೆ. ಅಂದ್ರೆ ಏನು ಅನ್ಕೋಬೇಕು ಅದಕ್ಕೆ? ನಾವು ಮೆಟ್ರೋನಲ್ಲಿ ಹೋಗ್ತಾ ಇದೀವಿ ಅನಿಸ್ತಾ ಇಲ್ಲ. ಎಷ್ಟು ಚೆನ್ನಾಗೈತಲ್ಲ ಪ್ಲೇಸ್ ಇದು. ಅದೇ ಎಷ್ಟು ಕ್ಲೀನಾಗಿ ಐತೆ ನೋಡಿ ಮೆಟ್ರೋ. ಮೆಟ್ರೋ ಸ್ಟೇಷನ್ ಥರ ಅನ್ನಿಸ್ತಾ ಇಲ್ಲ. ಎಲ್ಲರೂ ರೂಟ್ ನೋಡ್ತಿದ್ದಾರೆ ಗೈಸ್. ಆಟೋ ಸ್ಟ್ಯಾಂಡ್ ಇದೆ ಇಲ್ಲಿ. ಬೆಳಗಾಗಿದೆ.
ದೀಪಾಂಜಲಿ ನಗರದಲ್ಲಿ ಇಳಿದ್ಬಿಟ್ಟು ಒಂದು ಸ್ವಲ್ಪ ವಾಕ್ ಹೋಗಬೇಕು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ. ಎಷ್ಟು ನಿಮಿಷ ಶೋಭಾ? ಹದಿನಾಲ್ಕು ನಿಮಿಷನಾ?
ಹ್ಮ್ ಏಟ್ ನಿಮಿ ಏಟ್ ಮಿನಿಟ್ಸ್ ಇತ್ತು ಇವಾಗ, ಅವಾಗೆ ಫೋರ್ಟೀನ್ ಮಿನಿಟ್ಸ್ ಇತ್ತು.
ಅದೇ ಅಲ್ಲಿಂದ ಮೆಟ್ರೋ ಸ್ಟೇಷನ್, ಹಾಂ ಮೆಟ್ರೋ ಸ್ಟೇಷನಿಂದ ಹದಿನಾಲ್ಕು ನಿಮಿಷ ವಾಕ್ ಹೋಗಬೇಕು.
ದೀಪಾಂಜಲಿ ನಗರದಿಂದ ಫೋರ್ಟೀನ್ ಮಿನಿಟ್ಸ್.
ನಮ್ ರೂಪಾ ಆಂಟಿ ಫುಲ್ಲು ಜೋಶಲ್ಲಿ ಇದ್ದಂಗ ಅವ್ರೆ ಓಡ್ತಾವ್ರೆ.
ಹ್ಞೂ ಓಡ್ತಾವ್ರೆ ನೋಡಿ ಎಲ್ಲರಿಗೂ, ಎಲ್ಲರಿಗಿನ ಮುಂಚೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅವರೇ ಫಸ್ಟು.
ಮೊನ್ನೆ ಎಲ್ಲ ನನಗೆ ಸುಸ್ತು, ನನಗೆ ತಲೆ ಸುಸ್ತಾಯ್ತು ಅಂದ್ಬಿಟ್ಟು ಇವತ್ತು ಪಾಶ.
ಹ್ಞೂ ಇವಾಗ ಎನರ್ಜಿ ಬಂದ್ಬಿಟ್ಟಿದೆ
ಇವತ್ತು ನನ್ಗೆ ಯಾಕೋ ಮೂಡೆಲ್ಲ ಹಾಳಾಯ್ತು.
ರೈಟು ರೂಪಾ.
ನೋಡಿ. ಇದೇ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬಂತು. ಬಸ್ಸೆಲ್ಲ ಹೋಗ್ತಾ ಇದೆ ನೋಡ್ರಿ ಅಲ್ಲಿಂದನೆಲ್ಲ. ಹಾಂ, ಇದೇ ಬಸ್ ಸ್ಟ್ಯಾಂಡು.
ವೀರೇಶ್ವರ ದೇವಸ್ಥಾನ, ಅದು ಗಾಳಿ ಆಂಜನೇಯ ದೇವಸ್ಥಾನ ಅಲ್ಲಿ.
ಗಾಳಿ ಆಂಜನೇಯ ದೇವಸ್ಥಾನ ಯಾವುದೋ ನೆಕ್ಸ್ಟ್ ಸ್ಟಾಪ್, ಅದಕ್ಕೆ ಮುಂಚಿನ ಸ್ಟಾಪ್ ತೋರಿಸ್ತಾ ಇದ್ರಲ್ಲ ಅವರು. ಒಟ್ಟಿನಲ್ಲಿ ಗಾಳಿ ಆಂಜನೇಯ ದೇವಸ್ಥಾನಗೂ ಇಲ್ಲೇ ಇಳಿದ್ಬಿಟ್ಟು ಆಟೋನಲ್ಲಿ ಗೀಟೋನಲ್ಲಿ ಹೋಗ್ಬೇಕೇನೋ, ಕೇಳ್ಕೊಂಡು ಹೋಗ್ಬೇಕು ಹೋಗೋಂಗಿದ್ರೆ.
ಇಲ್ಲೇ ಇಳಿಬೇಕು, ಸಲ ಬರ್ಬೇಕು.
ನೀನು ಎಲ್ಲದಕ್ಕೂ ಬರ್ತೀಯ ಬಾ. ನೋಡಿ ಎಲ್ಲಿ ಏನು ನೋಡಿದ್ರು ಹೋಗ್ಬೇಕು ಹೋಗ್ಬೇಕು ಅಂತ ಇರ್ತಾರೆ.
ಹ್ಮ್
ನಮ್ಮ
ಬೆಂಗಳೂರಲ್ಲೇ ಎಷ್ಟೊಂದು ದೇವಸ್ಥಾನಗಳವೆ ಸುತ್ತಿದ್ರೆ.
ಹಾಂ ಈ ಕಡೆಯಿಂದ ಬಸ್ಗಳು ಬರ್ತಾ ಇರೋದು. ಬಸ್ ಸ್ಟ್ಯಾಂಡ್ ಎಲ್ಲ ಐತೆ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು. ಇಲ್ಲಿ ಒಂದು ಆರ್ಚ್ ಸಿಗುತ್ತಲ್ಲ, ಆರ್ಚ್ ಹತ್ರದಿಂದ ರೋಡ್ ಕ್ರಾಸ್ ಮಾಡ್ಕೋಬೇಕು. ರೋಡ್ ಕ್ರಾಸ್ ಮಾಡಿಬಿಟ್ಟು ಈ ಕಡೆ ಒಂದು ಲೆಫ್ಟ್ ಸೈಡ್ ಒಂದು ರೋಡ್ ಬರುತ್ತೆ. ರೋಡ್ ಕ್ರಾಸ್ ಮಾಡ್ಕೊಂಡ್ಮೇಲೆ ಲೆಫ್ಟ್ ಹೋಗಬೇಕು. ನೋಡಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಬಸ್ಗಳೆಲ್ಲ ಬರ್ತಾ ಇದೆ, ಆ ಕಡೆಯಿಂದನೇ ಬರ್ತಾ ಇರೋದೆಲ್ಲ. ಇದೇ ಬಸ್ ಸ್ಟ್ಯಾಂಡು ನೋಡಿ, ಈ ಕಡೆಯಿಂದ ಬರ್ತಾ ಇದೆ ನೋಡಿ. ಇದೇ bus stand, satellite bus stand ಇದು. ಏ ಫಸ್ಟ್ ಟಿಕೆಟ್ ತಗೋಬೇಕನ್ನ ನೋಡ್ರಿ. ಸಿಕ್ತಾ? ಹಾಂ, ಕುತ್ಕೊಳ್ರಿ ಕುತ್ಕೊಳ್ರಿ. ಓಕೆ,
ಅಲ್ಲೂ ಇದೆ.
ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಒಂದ್ ಸ್ವಲ್ಪ ಅವ್ರು ಮಾಡಿದ್ದು ಮಾಡಿದ್ದು ಇಬ್ರು ಯೂಟ್ಯೂಬರ್ ಇದಾರಲ್ಲ, ಇಲ್ಲೊಂದು ವಿಡಿಯೋ ಅಲ್ಲಿ ಒಂದು ವಿಡಿಯೋ ಅಲ್ವಾ ಆಂಟಿ?
ಏನ
ಏನಿಲ್ಲ,
ಹ್ಞೂ ಅನ್ರಿ ಅಷ್ಟೇ.
ನೋಡಿ
ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಶ್ರೀರಂಗಪಟ್ಟಣ ಇಳ್ಕೋಬೇಕು. ಶ್ರೀರಂಗಪಟ್ಟಣದಿಂದ
ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕಾ?
ಹಾಂ ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ನೋಡಿ, ಗಾಳಿ ಆಂಜನೇಯ ದೇವಸ್ಥಾನ ಇದೆ ಅಂತೆ.
ಅದು ಇಡಚ್ಚಿ ಶಿವಗೆ
Guys, after a long time ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಅದು ಟೂ ಅಂದ್ರೆ ತ್ರೀ ಅವರ್ಸ್ ಜರ್ನಿ,
ಟೂ ಇರ್ಬೋದು, ಟೂ ಅಂದ್ರೆ ತ್ರೀ ಆಗ್ಬೋದು ಅನ್ಕೊಂಡಿದೀವಿ.
ಟೂ ಅವರ್ಸ್ ಜರ್ನಿ ಅಂತೆ ಗೈಸ್. ಅವಾಗ ನಾವು ಚಿಕ್ಕವರಿದ್ದಾಗ ತುಂಬಾ ಓಡಾಡ್ಬೋದು.
ಹಾ, ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತಂತೆ. ಕೈ ಅಡ್ಡ ಬರ್ತೈತೆ. ಹ್ಮ್
ದಕ್ಷತೆ ಬಂದಿಲ್ಲ, ದಕ್ಷತೆ ಬೇಗ ಬಾ.
ಫಸ್ಟ್ ಫಸ್ಟ್ ನಾಷ್ಟ ಏನಾದ್ರು ತಿಂದ್ಬಿಟ್ಟು ಹೋಗೋಣ ಬನ್ರಿ. ಶ್ರೀರಂಗಪಟ್ಟಣಕ್ಕೆ ಬರೋಷ್ಟಕ್ಕೆ ಕರೆಕ್ಟಾಗಿ ಹತ್ತುವರೆ, ಏಳು ಗಂಟೆಗೆ ಹತ್ತಿದ್ದಕ್ಕೆ.
ಎರಡು ಕಿಲೋಮೀಟ್ರ್. ಹಾಂ, ಚೆನ್ನಾಗಿರುತ್ತೆ, ತಿನ್ಕೊಳ್ಳಿ. ಸಣ್ಣಲ್ಲಿ ಹಾಕಿರ್ತೀವಿ.
ಕುರಿಗಳು ತುಂಬ್ಕೊಂಡು ಅದನ್ನು ತುಂಬ್ಕೊಂಡು ಹೋಗ್ತಾ ಇದೀವಿ.
ಚಿಪ್ಚು.
ಬೇಗ ಬೇಗ ತಿನ್ರಿ, ಏನೇನು ಬೇಕು ಯಾರ್ಯಾರಿಗೆ.
ನಾಷ್ಟ ಮಾಡಕ್ ಬಂದಿದ್ದೀವಿ ಗೈಸ್ ಈಗ.
ಏನ್ ಚೊಪ್ಪೆ
ಅದೇಮೋ ಇಡ್ಲಿ ಮುಟ್ಬಾರ್ದು.
ಹುಡ್ಕೊಂದಲೆ ಜೊತೆ
ಯಾರಂಗ
చూసాంరా. అదే కదా. ಶ್ರೀರಂಗಪಟ್ಟಣದಿಂದ ಈಗ ನಿಮಿಷಾಂಬಕ್ಕೆ ಬಂದಿದ್ದೀವಿ. ಇಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ.
ಓಕೆ, ಇಲ್ಲಿ ಬಾ, ಅಲ್ಲಿ ಡಸ್ಟ್ಬಿನ್ ಅಲ್ಲಿ ಆ ಕಡೆ ಇರುತ್ತೆ. ಹಾಂ ಅದೇ,
ಇಡ್ಲಿ ತಿಂದಿರ ಬಂದ್ಬಿಡಿ,
ಹಾಂ
ಟೊಮಾಟೊ ಕಾಯಿ ಕಾಯ್ದು ಅದ್ರಲ್ಲೇನೋ ಮಾಡ್ತಾರಲ್ಲ ಚಟ್ನಿನ ಏನೋ.
ಟೊಮೊಟೊ ಕಾಯಿ ಚಟ್ನಿ ಮಾಡ್ತಾರೆ.
ಸ್ನಾನ ಮಾಡ್ಕೊಂಡ್ ಬಂದ್ರಲ್ಲ ಮನೆಯಿಂದಾನೆ.
ಬಾಮ್ಮ, ಇದೇ ನಿಮಿಷಾಂಬ ದೇವಸ್ಥಾನ. ಈಗ ನದಿ ಹತ್ರ ಹೋಗ್ತಾ ಇದ್ದೀವಿ ಸ್ನಾನ ಮಾಡೋದಕ್ಕೆ.
ಜಗ್ ಕೊಡ್ಲಾ ಸ್ಥಾನಕ್ಕೆ?
ಏನಕ್ಕೆ ಯಾರು ಡೈ ಹೊಡಿತೀರಾ ಫಸ್ಟ್ ಹೇಳ್ರಿ?
Shobha aunty.
Shobha last time.
లేకపోతే ఈ పక్క పోవాలా లేకపోతే ఈ పక్క పోవాలా?
ಮಮ್ಮಿ, ಮೂರ್ ಬಾಲ್ ಇಲ್ಲೇ ಸಿಗುತ್ತೆ. ಮೂನ್ ಮೂನ್ ಏ ಮೂನ್ ಬಾಲ್ ಸಿಗುತ್ತೆ. ಬತ್ತ ಮೂನ್ ಬಾಲ್ ಬತ್ತಾಸ್ತೀನಿ. ಮೂನ್ ಬಾಲ್ ಇಷ್ಟ್ ದಿವಸ ನೋಡ್ತೀನಿ ನೋಡ್ತೀನಿ ಅಂತಲ್ಲ ಮೂನ್ ಬಾಲ್. ಮೂನ್ ಬಾಲ್
ಬನ್ರಿ ಬನ್ರಿ, ಡೈ ಹೊಡಿ ಬನ್ರಿ.
ಏ ಪ್ರಣವ್,
ಡಮ್ಮನ್ ಬೀಳ್ತೀರಾ? ಅಲ್ಲ ಕುತ್ಕೊಳ್ಳೋಣ.
ಭಾಷಾ ಬಾ, ಡೈ ಹೊಡಿ ಬೇಗ.
ಎಲ್ಲಿದೆ? ನೋಡು, ಅಲ್ಲಿರೋ ಬಬಲ್ಸ್ ಎತ್ತಕೊಂಡು ಮತ್ತು
ನಿನ್ ಪ್ಯಾಂಟ್ ಬಿಚ್ಬಿಟ್ಟು ನಿಕ್ಕರ್ ಐತಲ್ಲ.
ಎಷ್ಟ್ ಸತಿ ಸ್ನಾನ ಮಾಡಿ ಮನೇಲಿ ಮಾಡ್ದಲ್ಲ.
ಏ ಇಲ್ಲಿ ಬ್ಯಾಗ್ ಎಲ್ಲ ಮೇಲೆ.
ನಿಖಿಲಿರೋ ಮನೆಗೆ.
ಮುಟ್ಬೇಕಾ? ಸದ್ಯ ತಿನ್ಬೇಕು ಅಂದ್ರೆ.
ನನ್ನ ಫೋನ್ ನೀರಲ್ಲಿ ಬಿದ್ದರೆ ಹಾಕೋತೆ.
ಭಯ್ಯ, ಫೋನ್ ಇಡಕ್ ಹೆಂಗೆ ಪೇಕ್ಷಿಟ್ರು ಬಂದು.
ಉಮಕ್ಕ ಅವ್ರು ನೀರಲ್ಲಿ ತೇಲ್ಕೊಂಡು ಹೋಗ್ತಾವ್ರೆ.
ಫೋನಲ್ಲಿ ನಿಮ್ ಬ್ಯಾಗಲ್ಲಿ ಇಟ್ಟಿದ್ದೀರಾ?
ಏ ನೀರು ಹಾಕ್ಬೇಡ, ಫೋನ್ ಇಟ್ಬಿಟ್ಟು ಬಂದ್ಬಿಡ್ತೀನಿ ಫಸ್ಟು.
ಸರಿ ಕೊಡು.
ಸಾಕು ತಗೋ.
ಎಲ್ಲ ಸ್ವಿಮ್ಮಿಂಗ್ ಮುಗಿಸ್ಕೊ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ಆಡಿದ್ರ ಚೆನ್ನಾಗಿ ನೀರಲ್ಲಿ?
ಆಡ್ತಾ ಇದ್ದೀನಿ.
ಚಳಿ ಚಳಿ
ಆಗ್ತಾ ಐತೆ, ಬಿಸಿಲು ಇದ್ರೆ ಕೂಡ ಚಳಿ.
ಬಿಸಿಲು ಇದೆ.
ನೀರಲ್ಲಿ ಆಡೋವರೆಗೂ ಚಳಿ ಇರ್ಲಿಲ್ಲ, ಇವಾಗ ಚಳಿ.
ನಮ್ಮ ಆಂಟಿ ಚೆನ್ನಾಗ್ ಆಡಿದ್ರು ಅಲ್ಲ ಆಂಟಿ?
ರೆಸಾರ್ಟ್ ಅಲ್ಲಿ ನನ್ನ ಬಿಟ್ಟು ಆಡಿದ್ರು ಇವರು.
ಆಡ್ಬಿಡ ಅಂತ ಯಾರು ಹೇಳಿರ್ಲಿಲ್ಲ, ನೀವೇ ಆಡಿಲ್ಲ.
ಅದಕ್ಕೆ ಇವಾಗ ಈಗ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ಎಲ್ರು ಈ ಕಡೆ ನೋಡ್ರಿ ಸ್ವಲ್ಪ.
Hi guys, welcome back.
Hi, ಈ ಕಡೆ ನೋಡ್ಲಾ, ಈ ಕಡೆ ನೋಡ್ಲಾ? ಹಾಯ್. ಇವರಿಬ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ಸೆಂಟ್ರಲ್ ಇರೋರು ದೊಡ್ಡ ತಲೆನೋವಾಗ್ಬಿಟ್ಟು.
ಏನ್ ತಲೆನೋವು ನಿನ್ಗೆ ಹೇಳು.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಅಂತ ಇರ್ತಾರೆ.
ಪೆಕ್ಸ್ ಬೇಡಂಟೆ ಆಂಟಿಗೆ ಬಿಡು. ಪೆಕ್ಸ್ ಇಲ್ದಿರ ನೋಡ್ರಿ, ಇವ್ರ ಮುಖ ನೋಡಕ್ಕೆ ಆಗ್ತಾ ಇಲ್ಲ. ಝೂಮಲ್ಲಿ ತೋರಿಸ್ತೀನಿ. ಫಸ್ಟ್ ಪೆಕ್ಸ್ ಹಾಕಳಮ್ಮ, ನಾನು ನಿನ್ಗೆ ನೋಡಕ್ ಆಗ್ತಾ ಇಲ್ಲ. ಇವಾಗ ದೇವ್ರ ದರ್ಶನಕ್ಕೆ ಹೋಗಿ ಪ್ರಸಾದಕ್ಕೆ ಹೋಗೋಣ. ನಡೀರಿ ನಡೀರಿ ಪ್ರಸಾದ ತಿನ್ನಕ್ಕೆ.
ಎಲ್ಲೋಗೋಣ?
ದರ್ಶನಕ್ಕೆ ಹೋಗಂಗ್ ಹೇಳಿ ಅಮ್ಮ.
ಫಸ್ಟ್ ದೇವ್ರ ದರ್ಶನಕ್ಕೆ ಹೋಗೇ ಪ್ರಸಾದಕ್ಕೆ ಹೋಗೋದು ಅಂತ ಹೇಳಿದ್ದು.
ನೋಡ್ರಿ ಇಲ್ಲಿ.
ಏನ್ ಏನೋ ನಿನ್ನೊಂದ್ಸರಿ ಹೇಳ.
ನನ್ಗೇನು ಇಸ್ಕೊತಿ ಆಟ ಸಾಮಾನ್?
ಏನೇನು ಆಟ ಸಾಮಾನು ಬೇಕು ಅದೆಲ್ಲ ಇಸ್ಕೊ ನೋಡು, ಇಲ್ಲೆಲ್ಲ ಐತೆ ನೋಡು. ನಮ್ಮ ಪೂಜಾಗ ಆಟ ಸಾಮಾನು ಬೇಕಂತೆ. ಏನು ಬೇಕು ಪೂಜಾ? ನೋಡಿ ಇದು ಬಬಲ್ಸ್ ಐತೆ. ಹಾಂ, ಸ್ನೇಕು. ಏ ಸ್ನೇಕ್ ಈಸ್ಕೊಡ್ಬೇಡ್ರಿ, ಎಲ್ಲರೂ ಭಯ ಇಕ್ಸ್ತಾರೆ ಎಲ್ಲರಿಗೂ.
ಏನಂತೆ? ಕಮ್ಮಿಲ್ಲ.
ಅಂಕಲ್ ಈ ಟ್ರಯಾಂಗಲ್ ಎಷ್ಟು?
ಆಯೋ ಓಡಾಡಕ್ಕೆ
ಪ್ಲಾಸ್ಟಿಕ್ ಆವಿಸ್ಕೊಂಡು ಇಲ್ಲೇ ಭಯ ಬೀಳ್ತಾವ್ರೆ.
ನಾಕ್ ಅದೇ
ಹೆಂಗಿದೆ?
ನಿಮ್ಮಕ್ಕ ಯಾಕೋ ಬೇಜಾರಾಗವ್ರೆ. ಕ್ಯೂ ಸ್ವಲ್ಪ ರಶ್ ಇದೆ ಇವತ್ತು. ಕ್ಯೂ ಅಲ್ಲಿ ಹೋಗ್ತಾ ಇದೀವಿ ಈಗ. ದೇವ್ರು ಕಾಣಿಸ್ ಇನ್ನ ಇನ್ನ ಪ್ರಸಾದ ಆಗ್ಯಾರ.
ಹೋಗ್ಬೇಕೇನು ಇವರೆಲ್ಲ ಆದ್ಮೇಲೆ ಇನ್ನೊಂದು ಬ್ಯಾಚ್.
ಹ್ಞೂ, ರಶ್ ಇದಾರೆ.
ಎರಡನೇ ಬ್ಯಾಚ್ ಹೋಗ್ಬೇಕು.
ಚಪ್ಲಿಗಳು ಹಾಕೊಬರೋಣ ಬನ್ರಿ ಫಸ್ಟು.
ತರಕಾರಿ ತಗೊಳ್ರಿ, ಎಲ್ಲ ಕಡಿಮೆ ಇದೆ, ಐವತ್ತು ರೂಪಾಯಿಗೆ ನಾಲ್ಕು ಗುಡ್ಡೆ.
ತಗೊಂಬಿಟ್ಟು ನೀನು ಹೊತ್ಕೊಂಬಂದ್ಬಿಡು, ನಂಗೆ ಗೊತ್ತಿಲ್ಲ. ತಗೊಳ್ಳೋದು ನಾನು ತಗೊಂತೀನಿ. ಬೇಕಾದ್ರೆ ಒಂದು ಗುಡ್ಡೆ ನಿಮ್ಮ ಅಮ್ಮಂಗೆ ಫ್ರೀಯಾಗಿ ಕೊಡ್ತೀನಿ, ನಿಮ್ಮ ಅಮ್ಮ ಎತ್ಕೊಂಬರ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಈ ಲಾಗ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ ಬೆಟ್ಟ ಯಾವುದು ಏನು ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. Thanks for watching. Bye friends.